ನಾವು ಹುಟ್ಟಿ ನಮ್ಮ ಕಲ್ಚರ್ 99 ಭಾಗ ಕನ್ನಡದವರೇ. ಈ ತಮಿಳ್ನಾಡು ನಮ್ಮ ದುರದೃಷ್ಟನೇ ಏನು, ಆ ಸ್ಟೇಟ್ ಡಿವೈಡ್ ಆದಾಗ ಬಾರ್ಡರ್ ಹಾಕಿದಾಗ ಈ ತಮಿಳರ ಆಫೀಸ್ಗಳಿಂದ ಬಂದು ಡಾಮಿನೇಟ್ ಮಾಡ್ಕೊಂಡಿದ್ದಾರೆ.
ಮೀನೂಟ ಮಾಡಲು, ಸ್ನಾನ ಮಾಡಲು, ಮಸಾಜ್ ಮಾಡಿಸಿಕೊಳ್ಳಲು ಈ ಕಡೆ ಹೋಗ್ತಿರಲ್ಲ ಸ್ವಾಮಿ.
ಅಕಸ್ಮಾತ್ ಮಕ್ಕಳಿಗೆ ಏನಾನ ಕಾಯಿಲೆ ಬಂತು, ಹೊಟ್ಟೆ ಒಳಗೆ ಗೆಡ್ಡೆ ಇತ್ತು, ಅದು ಇದು ಅಂದ್ರೆ ಇದರಲ್ಲಿ ನೀರು ಸಹ ತಗೊಂಡೋಗಿ ಸ್ವಲ್ಪ ಕೊಟ್ರಂದ್ರೆ ಮೇಲಾಗೋಗೋದು.
ಸ್ನೇಹಿತರೆ ನಮಸ್ಕಾರ. ಕರ್ನಾಟಕದಿಂದ ಆಚೆ ಕನ್ನಡದ ಕುರುಹುಗಳನ್ನ ಮತ್ತು ಕನ್ನಡದ ಅಸ್ಮಿತೆಯನ್ನ ಹುಡುಕುತ್ತಾ ಹೊರಟಂತಹ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾದಂತಹ ರಾಮುರವರು ದಗಣಿಕೋಟೆಗೆ ಹೊಂದಿಕೊಂಡಿರುವಂತಹ ಒಂದು ಕನ್ನಡದ ಪ್ರದೇಶವನ್ನ ಮತ್ತು ಕನ್ನಡ ರಾಜರು ಆಳಿದಂತಹ ಮತ್ತು ನೀಡಿದಂತಹ ಕೊಡುಗೆಯನ್ನ ನಿಮಗೆ ತೋರಿಸ್ತೇನೆ ಅಂತ ಕರ್ಕೊಬಂದ್ರು. ಹಾಗಾದ್ರೆ ಆ ಪ್ರದೇಶ ಯಾವುದು, ಬನ್ನಿ ನೋಡ್ತಾ ಹೋಗೋಣ. ನೀವು ಒಂದು 8ರಿಂದ 10 ನಿಮಿಷಗಳ ಕಾಲ ನಮ್ಮ ಜೊತೆಗಿರಿ. ಅದ್ಭುತವಾದಂತಹ ಒಂದು ಚಿತ್ರಣವನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತೇವೆ. ಸ್ನೇಹಿತರೆ, ಇಲ್ಲಿ ಮೊದಲು ಮೆಟ್ಲುಗಳು ಇರ್ಲಿಲ್ಲ ಅನ್ಸುತ್ತೆ. ಆಮೇಲೆ ಈ ಗ್ರಾಮದವರು ಹೊಸದಾಗಿ ಮಾಡಿರಬಹುದು. ಸ್ವಲ್ಪ ಕಷ್ಟ ಪಡಬೇಕು, ಆದ್ರೆ ಅದ್ಭುತವಾದಂತಹ ಒಂದು ಅನುಭವ ಇಲ್ಲಾಗುತ್ತೆ. ಬನ್ನಿ, ನಮ್ ಜೊತೆಗೆ ರಾಮಣ್ಣವರಿದ್ದಾರೆ, ಜಯರಾಮು, ನಮ್ಮ ಶಂಕರಣ್ಣವರು, ಎಲ್ಲ ಒಂದು ತಂಡ ಬರ್ತಾ ಇದ್ದೇವೆ. ನಮಸ್ಕಾರ ಸ್ವಾಮಿ, ಬನ್ನಿ. ಬೆಟ್ಟದ ಮೇಲೆ ಹತ್ತ ತಕ್ಷಣ ಆಂಜನೇಯನ ದರ್ಶನ.
ಆಂಜನೇಯ ಆಂಜನೇಯ.
ಬನ್ನಿ ನೋಡಿ, ನಮ್ಮ ಚಿಕ್ಕ ಪಾಪಣ್ಣವರು ದೇವರ ಸೇವೆ ಮಾಡಬೇಕು ಅಂತ ಈ ಇಳಿ ವಯಸ್ಸಿನಲ್ಲಿಯೂ ಸಹ ಬೆಟ್ಟ ಹತ್ತಿ ಬಂದು ಪ್ರತಿದಿನ ಈ ಒಂದು ಆಂಜನೇಯ ಸ್ವಾಮಿಗೆ ಪೂಜೆಯನ್ನ ಮಾಡ್ತಾರೆ.
ಇವರು ಬಂದು ಹಾರ್ಮೋನಿ
ಹಾರ್ಮೋನಿಯಂ ಮಾಸ್ಟರ್ ಅಂತೆ.
ಮಾಸ್ಟ್ರು ಇವರು.
ಎಂತಹ ಒಂದು ಅದ್ಭುತ! ಇಂತಹ ಹಿರಿಯರ್ನ ನಾವು ಸಂಸೋದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂದ್ರೆ ತಪ್ಪಾಗ್ಲಾರ್ದು. ಆ ದೇವರ ಆಶೀರ್ವಾದ ಜೊತೆಗೆ ಇಂಥ ಹಿರಿಯರ ಆಶೀರ್ವಾದನೂ ನಮ್ಗಿರ್ಲಿ.
50 ವರ್ಷದಿಂದ ಇವಾಗ ಇವರು ಇಲ್ಲಿ ಬಂದು ಭಜನೆ ಮಾಡೋದಕ್ಕ ಇದಕ್ಕೆಲ್ಲ ಸಪೋರ್ಟಿಂಗ್ ಆಗಿ ಇರ್ತಾರೆ.
ನಮ್ಮಿಂದ ಒಂದು ಅದ್ಭುತವಾದಂತಹ ನಂದಿಯ ವಿಗ್ರಹ ಕಾಣ್ತಾ ಇದೆ, ನೋಡೋಣ ಬನ್ನಿ. ಏನು ಈ ನಂದಿಯ ವಿಶೇಷ ಅನ್ನೋದನ್ನ ಶ್ರೀಯುತರಿಂದ ಕೇಳೋಣ. ಸಿಕ್ಕಾಪಟ್ಟೆ ಬೇಸಿಗೆ, ಬಿಸಿಲು, ಆದ್ರೂ ಕಷ್ಟಪಟ್ಟು ನಿಮಗ್ ಮಾತ್ರ ಅಲ್ಲ ನಮಗೂ ಸೇರಿಸಿ ನಮ್ಮ ಕನ್ನಡದ ಅಸ್ಮಿತೆಯನ್ನು ಉಳಿಸ್ಬೇಕು, ಕನ್ನಡಿಗರ ಇತಿಹಾಸವನ್ನ ಕರ್ನಾಟಕದಿಂದ ಆಚೆಗೂ ತೆಗೆದುಕೊಂಡು ಹೋದಂತ ಮಹಾನುಭಾವರ ಬಗ್ಗೆ ನಿಮಗ್ ವಿವರಿಸ್ಬೇಕು ಅಂತ ಸ್ವಲ್ಪ ಕಷ್ಟ ಆದ್ರೂ ಪ್ರಯತ್ನ ಪಡ್ತಾ ಇದೀವಿ. ಬನ್ನಿ.
ಈಗ ಶ್ರೀಶೈಲದಾಗ ಐತೆ ನೋಡ್ರಿ, ಭ್ರಮರಾಂಬಿಕಾ ಮಲ್ಲಿಕಾರ್ಜುನ.
ಓಕೆ.
ಅದಕ್ಕೆ ಬಂದು ಇದು ಮೂರು ದೇವಸ್ಥಾನ ಅಂತ ಹೇಳ್ತಾರೆ. ಆಂಧ್ರದಲ್ಲಿ ಐತೆಲ್ಲ ಶ್ರೀಶೈಲ.
ನೋಡಿ, ಈ ನಂದಿಯ ವಿಶೇಷ ಏನಪ್ಪಾ ಅಂತಂದ್ರೆ, ಸಾಮಾನ್ಯವಾಗಿ ಬೇರೆ ಕಡೆಗೆ ನಾವು ನಂದಿ ಸುಮ್ಮನೆ ಹಾಗೆ ಮಲ್ಕೊಂಡಿರೋ ತರ ನೋಡಿರ್ತೇವೆ. ಆದ್ರೆ ಇಲ್ಲೊಂದು ರಾಕ್ಷಸನನ್ನ ತುಳಿಯುತ್ತಿರುವಂತಹ ಒಂದು ನಂದಿಯ ಒಂದು ಪರಿಕಲ್ಪನೆಯನ್ನ ಇಲ್ಲಿ ಕಟ್ಕೊಟ್ಟಿದ್ದಾರೆ. ಚೆನ್ನಾಗಿದೆ ನೋಡಿ. ಬನ್ನಿ, ದಯಮಾಡಿ ಇಲ್ಲಿಗೆ ಬನ್ನಿ. ಬನ್ನಿ, ನಂದಿನ ಒಂದು ಸುತ್ತು ಸುತ್ಕೊ ಬರೋಣ. ಅಂದಹಾಗೆ ಆಗ್ಲಿಂದಲೂ ಕನ್ನಡಿಗರ ಅಸ್ಮಿತೆ ಮತ್ತು ಕರ್ನಾಟಕದ ಮಹಾನುಭಾವರ ಇತಿಹಾಸ ಎಂದು ಹೇಳ್ತಾ ಇದ್ದೀರಾ. ಏನಿದು ಇತಿಹಾಸ ಎನ್ನುವಂತಹ ಪ್ರಶ್ನೆಗೆ ಉತ್ತರವನ್ನೇ ಕೊಟ್ಟಿಲ್ಲ ಎನ್ನುವಂತಹ ಸಂಶಯ ತಮಗಿದ್ರೆ ಗೆಳೆಯರೆ, ನಾನಿವತ್ತು ದಗಣಿಕೋಟೆಯಿಂದ ಹೊರಟು ಹೊಗೆನೆಕಲ್ ಫಾಲ್ಸ್ಗೆ ಹೋಗುವಂತಹ ದಾರಿಯಲ್ಲಿ ಒಂದು ಅದ್ಭುತವಾದಂತಹ ಶಿವ ದೇವಸ್ಥಾನವನ್ನ ನಿಮಗೆ ಪರಿಚಯಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಮಲ್ಲಿಕಾರ್ಜುನ ಭ್ರಮರಾಂಬಿಕಾ ದೇವಸ್ಥಾನವನ್ನ ನಿಮಗೆ ತೋರಿಸ್ಬೇಕು ಎನ್ನುವುದು ನನ್ನ ಉದ್ದೇಶ. ಕರ್ನಾಟಕದಲ್ಲಿ ಅಥವಾ ಸುತ್ತಮುತ್ತ ಸಾಕಷ್ಟು ದೇವಸ್ಥಾನಗಳಿದ್ದಾವಲ್ಲ, ಈ ದೇವಸ್ಥಾನವನ್ನೇ ಯಾಕೆ ವಿಶೇಷವಾಗಿ ಹುಡುಕೊಂಡು ಹೋದ್ರಿ ಎನ್ನುವಂತಹ ಪ್ರಶ್ನೆ ಏನಾದ್ರೂ ನಿಮಗಿದ್ರೆ ಗೆಳೆಯರೇ, ಇದನ್ನ ನಮ್ಮ ಕನ್ನಡಿಗರ ಹೆಮ್ಮೆಯ ಅರಸರಾದಂತ ಹೊಯ್ಸಳರು ಕಟ್ಟಿದಂತಹ ದೇವಸ್ಥಾನ. ಹೊಸೂರು, ದಗಣಿಕೋಟೆ ಮತ್ತು ಕೃಷ್ಣಗಿರಿಯವರೆಗೂ ಕನ್ನಡಿಗರು ತಮ್ಮ ಪರಾಕ್ರಮವನ್ನು ಮೆರೆದಿದ್ದಾರೆ. ಇಂದಿಗೂ ಈ ಪ್ರದೇಶಗಳಲ್ಲಿ ನಾವು ಓಡಾಡಿದ್ರೆ ಕನ್ನಡವನ್ನೇ ಕೇಳ್ತೇವೆ. ನಾವು ತಮಿಳುನಾಡಿಗೆ ಬಂದಿದ್ದೇವೆ ಎನ್ನುವಂತಹ ಯಾವುದೇ ರೀತಿಯ ಅನುಭವ ನಮಗಾಗೋದಿಲ್ಲ. ನಾವು ಕರ್ನಾಟಕದಲ್ಲಿರುವಂತೆಯೇ ನಮಗೆ ಭಾಸ ಆಗುತ್ತೆ. ಬನ್ನಿ, ಆ ದೇವಸ್ಥಾನವನ್ನು ನೋಡಿಕೊಂಡು ಹೊಯ್ಸಳರ ಆ ಒಂದು ಶಿಲ್ಪಕಲಾ ವೈಭವದ ಪರಿಚಯ ಮಾಡಿಕೊಂಡು ಈ ಬೆಟ್ಟವನ್ನ ಒಮ್ಮೆ ಸುತ್ತಿ ನೋಡೋಣ.
ಸಂಕ್ರಾಂತಿ ಹಬ್ಬ ವಿಶೇಷವಾಗಿ ಮಾಡ್ತಾರೆ ಸರ್. ಭಾನುವಾರ ಸಂಕ್ರಾಂತಿ ಹಬ್ಬ ಸುಮಾರು 1 ಲಕ್ಷ ಜನಕ್ಕೆ ಮೇಲೆ ಬರ್ತಾರೆ ಏನೋ.
ಸರ್, ಈ ಕಡೆ ಎಲ್ಲ ಬಂದ್ರೆ ತಮಿಳ್ನಾಡು ಅನ್ಸೋದೇ ಇಲ್ಲ ಎಲ್ಲ
ಸರ್. ನಾವಿಲ್ಲಿ ಸರ್, ನಮ್ಮ ಮದರ್ ಟಂಗೆ ಕನ್ನಡ. ನಾವು ಹುಟ್ಟಿ ನಮ್ಮ ಕಲ್ಚರ್ 99% ಭಾಗ ಕನ್ನಡದವರೇ. ಈ ತಮಿಳ್ನಾಡು ನಮ್ಮ ದುರದೃಷ್ಟನೇ ಏನು, ಆ ಸ್ಟೇಟ್ ಡಿವೈಡ್ ಆದಾಗ ಬಾರ್ಡರ್ ಹಾಕಿದಾಗ ಈ ತಮಿಳರ ಆಫೀಸ್ಗಳಿಂದ ಬಂದು ಡಾಮಿನೇಟ್ ಮಾಡ್ಕೊಂಡಿದ್ದಾರೆ. ಇವತ್ತು ತಮಿಳವ್ರು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್. ನಮ್ಮ ಸಂಸ್ಕೃತಿ ಹೋಗ್ತಾ ಇದೆ. ನಮ್ಮ ಮಕ್ಕಳಕ್ಕ ತಮಿಳ್ ಬರ್ತಾ ಇಲ್ಲ. ನಾವು ಶ್ಲೋಕಗಳು ಹೇಳ್ಕೊಡ್ಬೇಕಾದ್ರೆ ಇಂಗ್ಲಿಷ್ನ ಬರ್ಕೊಡ್ಬೇಕು ಸರ್. ಅವ್ರಿಗೆ ಕನ್ನಡನೂ ಬರ್ತಾ ಇಲ್ಲ, ತೆಲುಗುನು ಬರ್ತಾ ಇಲ್ಲ. ನಾವು ಇಲ್ಲ ಸರ್, ಕಂಪ್ಲೀಟ್ ಕನ್ವರ್ಟ್ ಮಾಡ್ಬಿಟ್ರು.
ಶಾಲೆಗಳಿಲ್ವಾ
2006ರಲ್ಲೇನೋ ತಮಿಳ್ನಾಡಲ್ಲಿ ತಮಿಳೇ ಇರ್ಬೇಕು ಅಂದ್ಬಿಟ್ಟು ಚಟ್ಟ ಮಾಡ್ಕೊಂಡಿದ್ದಾರೆ ಇವರು. ನಮ್ಮ ಲೋಕಲ್ MLAಗಳು ಇಬ್ರು ಬಂದ್ರು, ತೆಲುಗು ಕನ್ನಡದವ್ರು ಇರೋರು, ಇವರು ಸಿಗ್ನೇಚರ್ ಹಾಕ್ಬಿಟ್ಟಿದ್ದಾರೆ. ನಾವು ವಿಧಿ ಇಲ್ದಿರ ಈ ತೆಲುಗು ಮೀಡಿಯಂ, ಕನ್ನಡ ಮೀಡಿಯಂ ಸ್ಕೂಲ್ನೆಲ್ಲ ಇಂಗ್ಲಿಷ್ ಮೀಡಿಯಂ ಕನ್ವರ್ಟ್ ಮಾಡಿದ್ರು. ತಮಿಳ್ ಮೀಡಿಯಂ ಸ್ಕೂಲ್ ಹಂಗೆ ಇದೆ. ಇವತ್ತು ನಮ್ಮ ಸಂಸ್ಕೃತಿ ಇಲ್ಲ ಸರ್, ನಾವ್ ಯಾರು ಕೂಡ ಹೇಳ್ಕೋಬೇಕಂತಾನೆ ಆಗ್ತಾ ಇಲ್ಲ.
ಬಿಸಿಲಲ್ಲಿ ಈ ಬೆಟ್ಟ ಹತ್ತು ಬಂದ್ಮೇಲೆ ಸಿಕ್ಕಾಪಟ್ಟೆ ಬಾಯಾರಿಕೆ ಆಗೋಗ್ಬಿಟ್ಟಿದೆ. ಈ ಪ್ಲಾಸ್ಟಿಕ್ ಬಾಟಲಿಗಳಲ್ಲಿ ಇಂತಹ ಪುಣ್ಯಕ್ಷೇತ್ರಗಳಿಗೆ ನೀರನ್ನು ತಂದು ಇಂತಹ ಪರಿಸರವನ್ನ ಹಾನಿ ಮಾಡಬಾರ್ದು ಅನ್ನೋದು ನಮ್ಮ ಉದ್ದೇಶ. ಆ ಕಾರಣದಿಂದ ಪ್ರತಿಯೊಂದು ತೀರ್ಥದಲ್ಲೂ ಸಿಗುವಂತಹ ನೀರು ತೀರ್ಥಕ್ಕೆ ಸಮಾನ, ಅಂದ್ರೆ ತೀರ್ಥಕ್ಷೇತ್ರದಲ್ಲಿ ಸಿಗುವಂತಹ ನೀರು ತೀರ್ಥಕ್ಕೆ ಸಮಾನ. ಹಾಗಾಗಿ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ವ್ಯವಸ್ಥೆ ಮಾಡಿರುವಂತಹ ಈ ನೀರನ್ನೇ ಕುಡಿದು ಒಂಚೂರು ದಣಿವಾರಿಸ್ಕೊಂಡು ಸ್ವಾಮಿಯ ದರ್ಶನವನ್ನ ಮಾಡೋಣ. ಅದ್ಭುತವಾದ ನೀರು, ಯಾವುದೇ ಒಂದು ಬಾಟಲಿ ನೀರುಗಳಿಗೂ ಕಡಿಮೆ ಇಲ್ಲದಂತಹ ತಣ್ಣನೆಯ ಅನುಭವ ನೀಡುವಂತಹ ನೀರು. ಬನ್ನಿ ಈಗ ದೇವಸ್ಥಾನ ನೋಡೋಣ. ಸ್ನೇಹಿತರೆ, ಮಲ್ಲಿಕಾರ್ಜುನನ ದರ್ಶನವನ್ನ ಮಾಡಾಯಿತು. ಹೊಯ್ಸಳರ ದೇವಸ್ಥಾನಕ್ಕೆ ಬಂದು ಶಿಲ್ಪಕಲಾ ವೈಭವವನ್ನ ಗಮನಿಸದೆ ಹೋದ್ರೆ ಹೇಗೆ? ಶಿಲ್ಪಕಲಾ ವೈಭವವಿಲ್ಲದ ಹೊಯ್ಸಳರ ದೇವಸ್ಥಾನ ಅಂದ್ರೆ ನಿಜವಾಗ್ಲೂ ನೀವು ನಗ್ತೀರಾ. ಖಂಡಿತವಾಗ್ಲೂ ಇಲ್ಲಿಯೂ ಅದ್ಭುತವಾದಂತಹ ಶಿಲ್ಪಕಲೆಯನ್ನ ನಾವು ಗಮನಿಸಬಹುದು. ಬನ್ನಿ ನೋಡಿ, ಇಲ್ಲಿ ಕೈ ಇಟ್ರೆ ಆ ಕಡೆಗೆ ಬರುತ್ತೆ. ಸುತ್ತಲೂ ಅದೇ ರೀತಿಯಾದಂತಹ ಕೆತ್ತನೆಗಳನ್ನ ನಾವು ಗಮನಿಸಬಹುದು. ಸ್ವಾಮಿ, ಇಲ್ಲೊಂದು ಇರ್ಬೇಕಿತ್ತಲ್ಲ, ಇಲ್ಲಿ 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 ಇಲ್ಲಿ
ಅದು ಸಿಡಿಲು ಬಿದ್ದಾಗ ಹೋಗಿರೋದು.
ಆಗ್ಲೇ ಶ್ರೀಯುತರು ಹೇಳಿದಾಗೆ ಇದು ಸಿಡಿಲ ಮಲ್ಲಿಕಾರ್ಜುನ. ಸಿಡಿಲು ಬಿದ್ದಾಗ ಬಹುಶಃ ಇದೊಂದಷ್ಟು ಮೊಕ್ಕಾಗಿರಬಹುದು ಎನ್ನುವುದು ಅವರ ಒಂದು ಅನುಭವದ ಮಾತು. ನಿಜವಾಗ್ಲೂ ಅದ್ಭುತವಾದಂತಹ ಶಿಲ್ಪಕಲಾ ವೈಭವ. ಹಿಂದಿನ ಕಾಲದಲ್ಲಿ ಶೈವ ಪಂಥ ಮತ್ತು ವೈಷ್ಣವ ಪಂಥ ಎನ್ನುವಂತಹ ಎರಡು ಪಂಥಗಳು ಇದ್ವು. ಶೈವ ಅಂದ್ರೆ ಶಿವ, ವೈಷ್ಣವ ಪಂಥ ಅಂದ್ರೆ ವಿಷ್ಣು. ಈ ಒಂದು ದೇವಸ್ಥಾನದ ಒಂದು ಅದ್ಭುತ ಏನು ಅಂತಂದ್ರೆ, ಶೈವ ಮತ್ತು ವೈಷ್ಣವ ಎರಡೂ ಪಂಥಗಳನ್ನ ಒಂದೇ ದೇವಸ್ಥಾನದಲ್ಲಿ ಹಿಡಿದಿಡುವಂತಹ ಪ್ರಯತ್ನವನ್ನ ನಮ್ಮ ಕನ್ನಡದ ಹೊಯ್ಸಳರು ಮಾಡಿದ್ದಾರೆ. ನೋಡಿ, ಇಲ್ಲೊಂದು ಗರುಡ ಇದೆ ಅಲ್ವಾ ಸ್ವಾಮಿ? ಸಾಮಾನ್ಯವಾಗಿ ಶಿವನ ದೇವಸ್ಥಾನದಲ್ಲಿ ಗರುಡ ಇರಲ್ಲ, ವಿಷ್ಣುವಿನ ದೇವಸ್ಥಾನದಲ್ಲಿ ಗರುಡ ಇರುತ್ತೆ, ಗರುಡಗಂಬ ಇರುತ್ತೆ, ಎಲ್ಲ ಇರುತ್ತೆ.
ಶಿವನ ದೇವಸ್ಥಾನದಾಗ
ಇರಲ್ಲ. ಬಹುಶಃ ಇವರು ಪರಿಕಲ್ಪನೆ ಏನು ಅಂತಂದ್ರೆ, ಎಲ್ಲಾ ದೇವರು ಒಬ್ಬನೇ, ಅಂದ್ರೆ ದೇವನೊಬ್ಬ ನಾಮ ಹಲವು, ಶಿವನಾಗಲಿ ವಿಷ್ಣುವಾಗಲಿ ಅಥವಾ ಬ್ರಹ್ಮನಾಗಲಿ ಅಥವಾ ಬೇರೆ ಯಾವುದೇ ದೇವರಾಗಲಿ ಎಲ್ಲಾ ದೇವರುಗಳು ಒಂದೇ, ಒಂದೇ ಸಮನಾಗಿ ಕಾಣಬೇಕು ಎನ್ನುವಂತಹ ಪರಿಕಲ್ಪನೆ ನಮ್ಮ ಕನ್ನಡದ ಹೊಯ್ಸಳರಿಗೆ ಇದ್ದಿರಬಹುದು. ತೋರಿಸಿ ಅದ್ಭುತವಾದಂತಹ ಒಂದು ಪರಿಕಲ್ಪನೆ. ಬನ್ನಿ ಸ್ನೇಹಿತರೆ, ತಾವ್ಯಾರಾದ್ರೂ ಬೇಲೂರು ಅಥವಾ ಹಳೇಬೀಡಿಗೆ ಹೋಗುವುದು ಕಷ್ಟವಾಗಿದ್ರೆ ಅಲ್ಲಿನ ಶಿಲ್ಪಕಲಾ ವೈಭವವನ್ನ ಗಮನಿಸುವುದು ಇನ್ನೂ ಸಾಧ್ಯವಾಗ್ಲಿಲ್ಲ ಅನ್ನೋದಾದ್ರೆ ದಗಣಿಕೋಟೆಯ ಪಕ್ಕದಲ್ಲಿರುವಂತಹ ಈ ದೇವಸ್ಥಾನಕ್ಕೆ ಬನ್ನಿ. ಬಹುಶಃ ಹೊಯ್ಸಳರ ಶಿಲ್ಪಕಲಾ ವೈಭವ ಹೇಗಿರುತ್ತೆ ಎನ್ನುವಂತಹ ಸಣ್ಣ ಪರಿಚಯ ನಿಮಗೆಲ್ಲಾಗಬಹುದು.
ಜೊನೆ ಇತ್ತು. ಜೊನೆ ಇದ್ರೆ ಅಕಸ್ಮಾತ್ ಮಕ್ಕಳಿಗೆ ಏನಾನ ಕಾಯಿಲೆ ಬಂತು, ಹೊಟ್ಟೆ ಒಳಗೆ ಗೆಡ್ಡೆ ಇತ್ತು, ಅದು ಇದು ಅಂದ್ರೆ ಇದರಲ್ಲಿ ನೀರು ಸಹ ತಗೊಂಡೋಗಿ ಸ್ವಲ್ಪ ಕೊಟ್ರಂದ್ರೆ ಮೇಲಾಗೋಗೋದು. ಇವಾಗ ಬಂದು ಪೊಲ್ಯೂಷನ್ ಆಗೋಯ್ತು. ಯಾಕಂತಂದ್ರೆ ಬಂದವರು ಗ್ಲಾಸ್ ಹಾಕೋದು, ಪ್ಲಾಸ್ಟಿಕ್ಕು ಅದು ಇದು ಎಲ್ಲ ಮಾಡೋದ್ರಿಂದ ಈಗ ಬಂದು ಅದು ಮುಚ್ಚಿಬಿಟ್ರು. ಮುಂದೆ ಬಂದು ನಾವು ವರ್ಷಕ್ಕೆ 2 ವರ್ಷಕ್ಕೆ ಒಂದ್ಸಲ ಕ್ಲೀನ್ ಮಾಡೋದು. ಕ್ಲೀನ್ ಮಾಡೋದು ಅಂದ್ರೆ ಒಂದು 4 ದಿವಸದಲ್ಲಿ ಮಳೆ ಬಂದು ತುಂಬೋಗೋದು. ಆ ನೀರು ತಗೊಂಡು ಕುಡಿದ್ರಂದ್ರೆ ಒಳ್ಳೇದಾಗೋದು. ಆದ್ರೆ ನೋಡೋದಕ್ಕೆ ನೀರು ಗಲೀಜಾದ್ರೆ ಕೂಡ ಇಲ್ಲಿ ಬಂದವರೆಲ್ಲ ಅದೇ ನೀರು ಕುಡಿದ್ಬಿಟ್ಟು ಹೋಗೋರು. ಅಷ್ಟೊಂದು ಅದ್ಭುತವಾಗಿತ್ತು.
ಅದೇ ಪುಣ್ಯಕ್ಷೇತ್ರಗಳಿಗೆ ಬಂದಾಗ ಅಲ್ಲಿರುವಂತ ನೀರನ್ನಾಗ್ಲಿ ಪರಿಸರನಾಗ್ಲಿ ಉಳಿಸ್ಕೋಬೇಕು. ಯಾಕಂದ್ರೆ ಮುಂದಿನ ಒಂದು ಪೀಳಿಗೆಗೆ ಅದೊಂದು ಆಸ್ತಿ, ಈಗ ನೋಡಿ, ತಾವ್ ಹೇಳ್ದಾಗೆ ಅದೊಂದು ಪ್ಲಾಸ್ಟಿಕ್ ಅದೆಲ್ಲ ಬಳಸಿದ್ರಿಂದ ಇವತ್ತು ಯಾರಿಗೂ ಅನುಕೂಲ ಆಗದೆ ಆಗೋಯ್ತು.
ಅನುಕೂಲ ಆಗುತ್ತೆ.
ಕನಿಷ್ಠ ಪಕ್ಷ ಅದು ಕಾಯಿಲೆ ವಾಸಿ ಆಗುತ್ತೋ ಬಿಡುತ್ತೋ ಅದು ನಂಬಿಕೆ.
ನಂಬಿಕೆ.
ಆದ್ರೆ ಇಲ್ಲಿಗೆ ಬಂದವರು ಕುಡಿಯೋಕ್ ನೀರಾದ್ರೂ ಸಿಕ್ತಿತ್ತಲ್ವಾ?
ಸಿಗ್ತಾ ಇತ್ತು ಸಿಗ್ತಾ ಇತ್ತು.
ಅಲ್ವಾ? ಈ ತರದನ್ನೆಲ್ಲ ನಾವು ಉಳಿಸ್ಕೋಬೇಕಾಗುತ್ತೆ.
ಅಂದ್ರೆ ನೇಚರ್ ಬಂದು ಇದಾಗ್ತದೆ, ನೇಚರ್ ಬಂದು ಎಲ್ಲ ಇದಾಗ್ತದೆ. ಇವಾಗ ಹೊಸದ್ ಬಂದು ಅದು ಎಷ್ಟೇ ಹೊಸದಾದ್ರೂ ಕೂಡ ಅದು ನಿಲ್ಲಲ್ಲ.
ಖಂಡಿತ ಖಂಡಿತ, ಒಳ್ಳೆ ಮಾತು, ಒಳ್ಳೆ ಮಾತು. ಇಲ್ಲ ಕಣ್ರಿ, ನಮಗೆ ದೇವರು ದಿಂಡ್ರಲ್ಲಿ ನಂಬಿಕೆ ಇಲ್ಲ, ನಾವು ದೇವಸ್ಥಾನಗಳಿಗೆ ಹೋಗೋದಿಲ್ಲ ಎನ್ನುವಂತಹ ನಂಬಿಕೆ ತಮಗಿದ್ರೆ ಅದರಲ್ಲಿ ತಪ್ಪೇನೂ ಇಲ್ಲ, ನಿಮ್ಮ ನಂಬಿಕೆ ನಿಮಗೆ. ಆದ್ರೆ ಯಾರು ಪರಿಸರವನ್ನ ಪ್ರೀತಿಸದೇ ಇರುವಂತಹ ವ್ಯಕ್ತಿಗಳು ಈ ಸಮಾಜದಲ್ಲಿ ಇದ್ದಾರೆ ಹೇಳಿ? ತಾವು ಖಂಡಿತವಾಗಲೂ ಪ್ರಕೃತಿ ಪ್ರಿಯರಾಗಿದ್ದರೆ ಒಂದು ದಿನಗಳ ಕಾಲ ಕುಟುಂಬದೊಂದಿಗೆ ಮಕ್ಕಳೊಂದಿಗೆ ಕಾಲ ಕಳೆಯುವಂತಹ ಹತ್ತಿರದ ಪ್ರದೇಶವನ್ನ ಹುಡುಕ್ತಾ ಇದ್ರೆ ಈ ಪ್ರದೇಶಕ್ಕಿಂತ ಉತ್ತಮವಾದ ಪ್ರದೇಶ ಬೇರೊಂದಿಲ್ಲ ಅಂದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಾರ್ದು. ತಾವು ಹೊಗೆನೇಕಲ್ಗೆ ಮೀನೂಟ ಮಾಡಲು, ಸ್ನಾನ ಮಾಡಲು, ಮಸಾಜ್ ಮಾಡಿಸಿಕೊಳ್ಳಲು ಈ ಕಡೆ ಹೋಗ್ತಿರಲ್ಲ ಸ್ವಾಮಿ, ಹಾಗೆ ಸ್ವಲ್ಪ ಪಕ್ಕಕ್ಕೆ ಬನ್ನಿ, ಈ ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವರಿಗೆ ಕೈ ಮುಗಿಯದೆ ಹೋದರೂ ಪರವಾಗಿಲ್ಲ, ಇಲ್ಲಿನ ಶಿಲ್ಪಕಲಾ ವೈಭವವನ್ನ ತಮ್ಮ ಮಕ್ಕಳಿಗೆ ತೋರಿಸ್ಕೊಟ್ಬಿಡಿ.
ನಮ್ಮ ಹಿಂದಿನ ರಾಜ ಮಹಾರಾಜರು ಎಂತಹ ಅದ್ಭುತ ಶಿಲ್ಪಗಳ ರಕ್ಷಕರು ಎನ್ನುವುದು ನಮಗೆ ಅರ್ಥವಾಗುತ್ತಾ ಹೋಗುತ್ತೆ. ಸ್ನೇಹಿತರೆ, ಒಂದು ದಿನದ ಚಾರಣಕ್ಕೆ ಹೆಸರಾದಂತಹ ಈ ಪ್ರದೇಶಕ್ಕೆ ನೀವೆಲ್ಲರೂ ಭೇಟಿ ಕೊಡ್ತೀರಾ ಎನ್ನುವಂತಹ ನಂಬಿಕೆಯೊಂದಿಗೆ ಮುಂದಿನ ದಿನಗಳಲ್ಲಿ ಈ ಪ್ರದೇಶದ ಮತ್ತೊಂದಷ್ಟು ಕನ್ನಡದ ಅಸ್ಮಿತೆಯನ್ನ ನಿಮಗೆ ಪರಿಚಯಿಸುವಂತಹ ಪ್ರಯತ್ನವನ್ನ ಮಾಡ್ತೇವೆ. ಸ್ನೇಹಿತರೆ, ಮರೆಯಬೇಡಿ, ಇದು ನ್ಯೂಸ್ ಲೀಡರ್ ಕನ್ನಡ, ಇದು ನಿಮ್ಮ ಧ್ವನಿ, ನೀವೇ ನಮ್ಮ ಧಣಿ. ನಮಸ್ಕಾರ.